ಮನುಷ್ಯನ ಬದುಕು ಹೇಗಾಗಿದೆ ಅಂದ್ರೆ, ಎಲ್ಲ ಇದ್ರೂ ಇನ್ನೂ ಏನೋ ಇಲ್ಲ ಎಂಬುದಕ್ಕಾಗಿ ತಡಕಾಡ್ತಾ ಇರ್ತೇವೆ. ಅಪರಿಮಿತ ಆಸೆಗಳನ್ನ ಪೂರೈಸಿಕೊಳ್ಳುವುದರಲ್ಲೇ ಅರ್ಧ ಆಯಸ್ಸನ್ನ ಕಳ್ಕೊತೇವೆ. ಬಗೆದಷ್ಟು ಮುಗಿಯದ ಬೇಡಿಕೆಗಳಿಂದ ನಿರಾಶರಾಗ್ತೇವೆ. ಹಾಗಾದ್ರೆ ಜೀವನದಲ್ಲಿ ಖುಷಿಯಾಗಿರೋದು ಹೇಗೆ? ಬಹುಶಃ ಈ ಸಿಂಪಲ್ ಟಿಪ್ಸ್ ಕೇಳಿದ್ರೆ ನಿಮ್ಗೂ ಇದ್ರಲ್ಲೇನಿದೆ ಅಪ್ಪ ಅಂತ ಅನಿಸ್ಬೋದು. ಆದ್ರೆ ಈ ಟಿಪ್ಸ್ ಅನ್ನ ಫಾಲೋ ಮಾಡಿ, ಆಮೇಲೆ ಬದಲಾವಣೆಯನ್ನ ನೀವೇ ನೋಡ್ತೀರಾ. ಮೊದಲನೇದಾಗಿ ಸಂಬಂಧಗಳ ಬಗ್ಗೆ ಗಮನವನ್ನ ಹರಿಸಿ. ಇತರರೊಂದಿಗಿನ ನಿಮ್ಮ ಸಂಬಂಧಗಳು ಜೀವನದಲ್ಲಿನ ಸಂತೋಷ, ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತದೆ. ಪ್ರೀತಿ ಪಾತ್ರರೊಂದಿಗೆ ಹೆಚ್ಚು ಸಮಯ ಕಳೆಯಲು ಆದ್ಯತೆಯನ್ನ ನೀಡಿ. ಪ್ರತಿಯೊಬ್ಬರಿಗೂ ಸಂತೋಷದ ಬಗ್ಗೆ ವಿಭಿನ್ನವಾದ ಕಲ್ಪನೆ ಇರುತ್ತದೆ. ಇತರರು ಏನು ಮಾಡುತ್ತಿದ್ದಾರೆ ಎಂಬುದರ ಮೇಲೆ ನಿಮ್ಮ ಸಂತೋಷದ ಜೀವನದ ಆದರ್ಶವನ್ನು ಆಧರಿಸಿರಬೇಡಿ. ಸಂತೋಷವು ಯಾವಾಗಲೂ ದೊಡ್ಡ ಕಾರು ಅಥವಾ ಹೆಚ್ಚಿನ ಹಣವನ್ನು ಹೊಂದಿರುವುದರಿಂದ ಬರೋದಿಲ್ಲ. ನಿಮ್ಮ ಜೀವನದಲ್ಲಿ ಹೆಚ್ಚು ಅರ್ಥಪೂರ್ಣ ಅಂತ ಅನ್ನಿಸುವ ವಿಷಯಗಳ ಮೇಲೆ ಮಾತ್ರವೇ ನಿಮ್ಮ ಗಮನವನ್ನು ಹರಿಸಿ. ಸಂತೋಷದ ದೇಹವಿಲ್ಲದೆ ಸಂತೋಷದ ಮನಸ್ಸು ಸಾಧ್ಯವಿಲ್ಲ. ಸಮತೋಲಿತ ಮತ್ತು ಪೌಷ್ಟಿಕ ಭರಿತ ಆಹಾರವನ್ನು ಸೇವಿಸಿ. ಪ್ರತಿದಿನ 8 ಗಂಟೆಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡಿ. ಇನ್ನು ಮುಖ್ಯವಾಗಿ ಸಣ್ಣ ಸಣ್ಣ ವಿಷಯಗಳಿಗೆ ಕೃತಜ್ಞರಾಗಿರುವುದು ಕೂಡ ಒಂದು ಮಹತ್ವದ ಗುಣವಾಗಿದೆ. ಸಣ್ಣ ಸಣ್ಣ ಕ್ಷಣಗಳಲ್ಲೂ ಎಂಜಾಯ್ ಮಾಡೋದನ್ನು ಕಲಿಯಿರಿ. ಮನಸ್ಥಿತಿಯನ್ನ ಯಾವಾಗಲೂ ಪಾಸಿಟಿವ್ ಆಗಿಟ್ಟುಕೊಳ್ಳಿ. ಕೊನೆಯದಾಗಿ, ವ್ಯಾಯಾಮವು ನಿಮ್ಮ ದೇಹಕ್ಕೆ ಮಾತ್ರವಲ್ಲದೆ ನಿಮ್ಮ ಮನಸ್ಥಿತಿಗೂ ಸಹ ಅಪಾರವಾದ ಪ್ರಯೋಜನವನ್ನು ನೀಡುತ್ತದೆ. ಇದು ಸ್ವಾಭಿಮಾನವನ್ನು ಕೂಡ ಸುಧಾರಣೆ ಮಾಡುತ್ತದೆ, ಮಾನಸಿಕ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತದೆ. ಆದ್ದರಿಂದ ವಾಕಿಂಗ್, ಯೋಗ, ಪ್ರಾಣಾಯಾಮ, ವ್ಯಾಯಾಮ, ಕ್ರೀಡೆ, ಡಾನ್ಸ್ ಹೀಗೆ ಯಾವುದಾದರೂ ಒಂದು ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ಈ ಎಲ್ಲ ಅಂಶಗಳನ್ನು ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಮನುಷ್ಯ ಜೀವನದಲ್ಲಿ ಖುಷಿಯಾಗಿರಬಹುದು.